ನಾಗೇಂದ್ರ ಪ್ರಸಾದ್ ಸರ್ ರೈತ ಬಸಿದ ಬೆವರ ಹನಿಯ ಶ್ರಮದಲ್ಲಿರುವೆ ನೀನು ಅಂತ ಒಂದ್ ಕಡೆ ಬರೀತಾರೆ ಅಮ್ಮ ಲೂಝ ಅಪ್ಪ ಲೂಝ ಅಂತ ಇನ್ನೊಂದ್ ಕಡೆ ಬರೀತಾರೆ ಅಂದ್ರೆ ಸರಸ್ವತಿ ಆ ತಾಯಿ ಸರಸ್ವತಿ ತುಂಬಾ ಚೆನ್ನಾಗಿ ಹೊಲ್ದಿದ್ದಾರೆ ನಮ್ಮ ನಾಗೇಂದ್ರ ಪ್ರಸಾದ್ ಸರ್ಗೆ ತುಂಬಾ ಖುಷಿ ಆಯ್ತು ಸರ್ ನೀವು ಈ ಸಾಂಗ್ ರಿಲೀಸ್ ಮಾಡಿದ್ದು ತುಂಬಾ ಅರ್ಥಪೂರ್ಣವಾಗಿತ್ತು ಬಿಕಾಸ್ ನೀವು ಬರೆಯುವಂತ ಲಿರಿಕ್ಸ್ ಗಳು ಅಷ್ಟು ವೈಟ್ ಇರುತ್ತೆ ನಮ್ಮ ಸಿನಿಮಾದ ಈ ಸಾಂಗ್ ಬಗ್ಗೆ ನಂಗೆ ತುಂಬ ಪ್ರೀತಿ ಎಕ್ಸ್ಟ್ರಾ ಪ್ರೀತಿ ಯಾಕಂದ್ರೆ ಕಾರಲ್ಲಿ ಎಲ್ಲೇ ಟ್ರಾವೆಲ್ ಆಗ್ತಿದ್ರು ರಿಪೀಟ್ ಮಾಡೋದು ಓಡ್ತಿರುವಂಥ ಸಾಂಗ್ ಇತ್ತೀಚೆಗೆ ಒಂದು ಮೂರ್ನಾಲ್ಕು ತಿಂಗಳಿಂದ ಹಾಗಾಗಿ ಈ ನ ನಿಮ್ಮ ಕೈ ಬಿಡಿಸ್ಬೇಕು ಅಂತ ಆಸೆ ಪಟ್ವಿ ಗಿರೀಶ್ ಸರ್ ನಿಮಗೆ ಹೇಳಿ ನಾನು ಬಂದಿದ್ದಕ್ಕೆ ತುಂಬ ಥ್ಯಾಂಕ್ಸ್ ಸರ್ ಥ್ಯಾಂಕ್ ಯು ಸೋ ಮಚ್ ನಿಮ್ಮ ಬ್ಲೆಸಿಂಗ್ಸ್ ಇರಲಿ ಈ ಸಿನಿಮಾ ಮೇಲೆ ನನ್ನ ಪಾತ್ರ ಅಭಿ ಅಂತ ಇದಕ್ಕೆ ಮುಂಚೆ ಗೀತಾ ಬ್ಯಾಂಗಲ್ ಸ್ಟೋರ್ ಪ್ರೀಮಿಯರ್ ಪದ್ಮಿನಿ ರನ್ ಪ್ರಪಂಚ ಸಲಾರ್ ಈ ಥರದ್ದು ಬಾಂಡ್ ರವಿ ಈ ಥರದ್ದೆಲ್ಲ ಮಾಡಿದ್ದೆ ಎಲ್ಲಿ ಹೋದ್ರು ಇವತ್ತೂ ಕೂಡ ನನ್ನ ಹೆಸರು ಪ್ರಮೋದ್ ಅಂತ ಅಂತ ಶುರು ಮಾಡ್ತೀನಿ ಸ್ಟೇಜ್ ಮೇಲೆ ಬಿಕಾಸ್ ತುಂಬಾ ಜನ ಗೊತ್ತಿಲ್ವೇನೋ ಅಂತ ಮೋಸ್ಟ್ಲಿ ಭುವನಂ ಗಗನ ಆದ್ಮೇಲೆ ಎಲ್ಲರೂ ಪ್ರಮೋದ್ ಅಂದ್ರೆ ಯಾರು ಅಂತ ಎಲ್ಲರಿಗೂ ಗೊತ್ತಾಗುತ್ತೆ ಅಷ್ಟು ಚೆನ್ನಾಗಿದೆ ಸಿನಿಮಾ ಸಿಕ್ಕಾಪಟ್ಟೆ ಹಚ್ಕೊಂಡಿರೋ ಸಿನಿಮಾ ಇದು ಅಂದ್ರೆ ಫಸ್ಟ್ ಕತೆ ಕೇಳಿದಾಗ ಪಾತ್ರ ಮಾಡುವಾಗ ಪ್ರತಿ ಜೊತೆ ಆಕ್ಟ್ ಮಾಡುವಾಗ ಅದೆಲ್ಲ ಆದ್ಮೇಲೆ ಡಬ್ಬಿಂಗ್ ಮಾಡುವಾಗ ಒಂಚೂರು ಇನ್ನೊಂಚೂರು ಜಾಸ್ತಿ ಹತ್ರ ಆಯ್ತು ಫಸ್ಟ್ ಕಾಪಿ ನೋಡಿದ್ಮೇಲಿಂದ ಈ ಈ ಸಿನಿಮಾ ಬಗ್ಗೆ ಲವ್ ಜಾಸ್ತಿ ಅಂದರೆ ಏನೋ ಬದುಕಿನ ಒಂದು ಭಾಗ ಆಗಿದೆ ಈ ಸಿನಿಮಾ ಅನ್ನೋ ಫೀಲಿಂಗ್ ನನಗೆ ತುಂಬ ದೊಡ್ಡ ಮಟ್ಟಕ್ಕೆ ಗೆಲ್ತೀವಿ ಈ ಸಿನಿಮಾ ಮೂಲಕ ಅನ್ನೋ ನಂಬಿಕೆ ಯಾಕೆಂದ್ರೆ ಅದರಲ್ಲಿರುವಂತ ಸಿನಿಮಾದ ಸ್ಕ್ರೀನ್ ಪ್ಲೇ ಮತ್ತು ಕ್ಲೈಮ್ಯಾಕ್ಸ್ ಮತ್ತು ಪಾತ್ರಗಳ ವೈಟೇಜ್ ಹಂಗಿದೆ ಹೇಳಿರುವಂಥ ವಿಷಯಗಳಾಗಿದೆ ಅಂದರೆ ಬದುಕಿನಲ್ಲಿ ಸಂಬಂಧಗಳು ಸಮಸ್ಯೆಗಳು ಇದ್ದೇ ಇರ್ತವೆ ಸಮಸ್ಯೆಯ ಮೂಲ ಹುಡ್ಕೊಂಡ್ರೆ ಆದಷ್ಟು ಬೇಗ ಹುಡ್ಕೊಂಡ್ರೆ ಅದನ್ನು ಸರಿ ಮಾಡಿಕೊಂಡು ಬದುಕನ್ನು ಮುಂದಕ್ಕೆ ಕರ್ಕೊಂಡು ಹೋಗ್ಬೋದು ಆ್ಯಂಡ್ ಕಳ್ಕೊಂಬಿಡೋದು ತುಂಬ ಈಸಿ ಬದುಕಿನಲ್ಲಿ ಪರಿಚಯ ಆದವ್ರನ್ನೆಲ್ಲ ಇಷ್ಟಪಟ್ಟವ್ರನ್ನೆಲ್ಲ ಕಳ್ಕೊಂಬಿಡೋದು ಒಂದು ಕ್ಷಣದಲ್ಲಿ ಕಳ್ಕೊಬೋದು ಕಳ್ಕೊಬೇಡಿ ಉಳಿಸ್ಕೊಳ್ಳಿ ಅಂತ ಹೇಳ್ತಿರುವಂಥ ಒಂದು ಸಿನಿಮಾ ತುಂಬ ಇಷ್ಟಪಟ್ಟು ಮಾಡಿರುವಂಥ ಸಿನಿಮಾ ಇವತ್ತು ಫಸ್ಟ್ ಕಾಪಿ ನಾವು ಒಂದು ಒಂದಷ್ಟು ಜನಕ್ಕೆ ತೋರಿಸಿದ್ವಿ ನಮಗನಿಸಿದೆ ಅವ್ರಿಗೂ ಅನಿಸ್ತಿದೆ ಸಿನಿಮಾ ನೋಡಿದ್ಮೇಲೆ ಅರ್ಧ ಗಂಟೆ ಯಾರು ಮಾತಾಡ್ತಿಲ್ಲ ಭಾವುಕರಾಗ್ತಿದ್ದಾರೆ ನಾವು ಬರೀ ಒಂದಿಬ್ರು ಲೇಡೀಸ್ ಹೇಳ್ತಾರೆ ಅಂದ್ಕೊಂಡೆ ಅಲ್ಲಿ ಬಂದಿದಂತ ಅಪ್ಪ ಮತ್ತೆ ಮಗ ತುಂಬಾ ಅಳ್ತಿದ್ರು ಅವಾಗ ಅನ್ಕೊಂಡೆ ಓಕೆ ನಮ್ ಜಡ್ಜ್ಮೆಂಟ್ ಸರಿ ಇದೆ ಈ ಸಿನಿಮಾ ಎಲ್ಲಿ ತಲುಪಬೇಕು ಅಲ್ಲಿ ತಲುಪುತ್ತೆ ನಮ್ಗೆ ಎಲ್ಲೆಲ್ಲಿ ಕನೆಕ್ಟ್ ಆಯ್ತು ಈ ಸಿನಿಮಾ ಅವ್ರಿಗೂ ಎಲ್ರಿಗೂ ಫಸ್ಟ್ ಟೈಮ್ ನೋಡುವಂತ ಆಡಿಯನ್ಸ್ಗೂ ಕನೆಕ್ಟ್ ಆಗುತ್ತೆ ಅಂತ ಅವಾಗ ಅನ್ಸಿ ಪ್ರೊಡ್ಯೂಸರ್ಸ್ತರ ಮಾತಾಡಿಸಿ ಅಂಡ್ ಪ್ರೊಡ್ಯೂಸರ್ ಸರ್ ಇದಕ್ಕೆ ಎಷ್ಟು ಹೆಲ್ಪ್ ಮಾಡ್ತಿದ್ದಾರೆ ಅಂತಂದ್ರೆ ಅವ್ರಿಗೂ ನಂಬಿಕೆ ಬಂತು ಈ ಸಿನಿಮಾ ಬಗ್ಗೆ ಸೊ ಹಂಗಾಗಿ ಅವ್ರು ನನ್ಗೆ ಹೇಳಿದ್ರು ಈ ಸಿನಿಮಾ ಪ್ರಮೋಷನ್ ಹೆಂಗೆ ಮಾಡ್ತೀವಿ ನೋಡಿ ನಾವು ಅಂತ ಸೊ ಈಗ ಮಾತನ್ನ ಉಳಿಸಿಕೊಂಡು ಎಲ್ಲ ಕಡೆ ಪ್ರಮೋಷನ್ಸ್ನ ಎಷ್ಟು ಬೇಕೋ ಅಷ್ಟು ಅದನ್ನ ಮೀರಿ ಅವರ ಅವ್ರ ಏನು ಅನ್ಕೊಂಡಿದ್ರು ಅದನ್ನು ಮೀರಿ ಎಲ್ಲ ಕಡೆ ಪ್ರಮೋಷನ್ಸ್ ಮಾಡ್ತಿದ್ದಾರೆ ನಮ್ಮ ಮಹೇಶ್ ಮದಗಜ ಮಹೇಶ್ ಅವರದಕ್ಕೆ ಸಪೋರ್ಟ್ ಮಾಡ್ತಿದ್ದಾರೆ ಥ್ಯಾಂಕ್ ಯು ಸರ್ ಈ ಸಿನಿಮಾ ತುಂಬಾ ಜನಗಳ ಮನಸ್ಸಲ್ಲಿ ವರ್ಷಗಟ್ಟಲೆ ಇದು ಉಳಿಯುತ್ತೆ ಅಂಡ್ ಕ್ಲೈಮ್ಯಾಕ್ಸ್ ಈ ಸಿನಿಮಾದ ಕ್ಲೈಮ್ಯಾಕ್ಸ್ ಎಲ್ರ ಮನಸ್ಸನ್ನು ಭಾರ ಮಾಡುತ್ತೆ ನಗು ತರಿಸುತ್ತೆ ಆ ಆ ನಗು ಮತ್ತೆ ಆ ಒಂದು ಭಾರ ಎರಡೂ ಮಾಡುವಂತ ಸಿನಿಮಾಗಳು ಇತ್ತೀಚೆಗೆ ಬಂದಿಲ್ಲ ನಮ್ಮ ಭುವನಂ ಗಗನಂ ಸಿನಿಮಾ ಆ ಸಾಲಿನಲ್ಲಿ ಮೊದಲನೇ ಅಂದ್ರೆ ಮೊದಲನೇ ಪಂಥಿಲಿ ಸೇರುತ್ತೆ ಬಿಕಾಸ್ ಅಷ್ಟು ನಂಬಿಕೆ ಇದೆ ಈ ಪಿಕ್ಚರ್ ಬಗ್ಗೆ ಆ ನೋಡಿದವರು ಕೂಡ ಅದನ್ನೇ ಹೇಳ್ತಿರೋದ್ರಿಂದ ಈಗ ಒಂದು ಸಾಂಗ್ ಬಿಟ್ಟಿದ್ದೀವಿ ಅಂದ್ರೆ ನಾಲ್ಕು ಇದು ಸೇರಿಸಿ ನಾಲ್ಕು ಸಾಂಗ್ ಆಯಿತು ಇನ್ನೂ ಎರಡು ಸಾಂಗ್ ಇದೆ ಟ್ರೈಲರ್ ಇದೆ ತುಂಬಾ ದೊಡ್ಡ ನಂಬಿಕೆ ಇದೆ ಈ ಪಿಕ್ಚರ್ ಬಗ್ಗೆ ಸಂಬಂಧಗಳ ಮೌಲ್ಯ ಹೇಳುವಂತಹ ಸಿನಿಮಾನ ಎರಡು ಟ್ರ್ಯಾಕ್ ನ ಬರ್ಕೊಂಡು ಆ ಎರಡು ಟ್ರ್ಯಾಕ್ನ ಟ್ರಾವೆಲಿಂಗ್ ಮೂಲಕ ತೋರಿಸ್ಕೊಂಡು ಹೋಗಿ ಕೊನೆಗೆ ಒಂದು ಅದ್ಭುತವಾದ ಕ್ಲೈಮ್ಯಾಕ್ಸ್ ಮೂಲಕ ಒಂದು ಮಾಡೋದಿದೆಯಲ್ಲ ಅದು ರೈಟಿಂಗ್ ಇರೋ ಶಕ್ತಿ ನಮ್ಮ ಗಿರೀಶ್ ಸರ್ ಅಷ್ಟು ಒಳ್ಳೆ ಬರವಣಿಗೆ ಮಾಡ್ಕೊಂಡಿದ್ದಾರೆ ನಮ್ಮ ಮ್ಯೂಸಿಕ್ ಡೈರೆಕ್ಟ್ರು ನೀವು ಕೇಳಿಸ್ಕೊಂಡ್ರಿ ಹಾಡ್ ಅನ್ಸುತ್ತೆ ತುಂಬಾ ವೆಯ್ಟ್ ಏನಿತ್ತು ಆ ಮ್ಯೂಸಿಕ್ ಅದು ಸಿನಿಮಾದಲ್ಲಿ ರೀ ರೆಕಾರ್ಡಿಂಗ್ ಇನ್ನೂ ಜಾಸ್ತಿ ನಿಮಗೆ ಕೇಳಿಸುತ್ತೆ ಸೊ ಈ ತರದ ಸಿನಿಮಾಗಳ ಮೂಲಕ ನಾನು ಮತ್ತೆ ಪೃಥ್ವಿ ಅಂಬರ್ ಏನು ಪರ್ಫಾರ್ಮ್ ಮಾಡಿದೀವೋ ನಮ್ಮ ತಂದೆ ಅಚುತ್ರು ಅಚುತ್ ರಾವ್ ಸರ್ರು ಲೋಹಿತಾಶ್ವ ಸರ್ ಪ್ರಕಾಶ್ ತುಂಬಿನಾಡು ಈ ಥರ ತುಂಬ ಜನ ಆರ್ಟಿಸ್ಟ್ಗಳಿದ್ದಾರೆ ಈ ತರದ ಸಿನಿಮಾಗಳನ್ನ ಗೆಲ್ಸ್ಕೋಬೇಕಾಗಿರೋದು ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಆಗುತ್ತೆ ಬಿಕಾಸ್ ಇಂಡಸ್ಟ್ರಿ ಬೆಳಿಬೇಕು ಇಂಡಸ್ಟ್ರಿ ಕನ್ನಡ ಇದೆಲ್ಲ ಏನು ಮಾತಾಡ್ತೀವೋ ಅದಾಗದೆ ಈ ಥರ ಸಿನಿಮಾಗಳ ಗೆಲುವಿನ ಮೂಲಕ ವರ್ಷ ಮೂರು ವರ್ಷಕ್ಕೆ ಒಂದು ಸಿನಿಮಾ ಬಂದು ಅದು ಗೆದ್ಬಿಟ್ರೆ ಅದು ಇಂಡಸ್ಟ್ರಿ ಆಗಲ್ಲ ಈ ತರದ ಸಿನಿಮಾ ಯಾರು ಕಷ್ಟಪಟ್ಟು ಕೆಲಸ ಮಾಡ್ತಾರೋ ಅವ್ರನ್ನ ಬೆಳೆಸ್ ಬೆಳೆಸ್ಕೊಳ್ಳೋದು ನಿಮ್ಮ ಅಂದ್ರೆ ನಮ್ಮ ಕನ್ನಡ ಆಡಿಯನ್ಸ್ ಜವಾಬ್ದಾರಿ ಆಗಿರುತ್ತೆ ಸೊ ದಯವಿಟ್ಟು ಹೊಸ ಪ್ರಯತ್ನಗಳು ಯಾರಿಗೆ ತಾಕತ್ತಿದೆ ಅಂತ ಅನ್ಸುತ್ತೋ ಗೆಲ್ತಾರೆ ಅಂತ ಅನ್ಸುತ್ತೋ ಕಷ್ಟಪಟ್ಟು ಕೆಲಸ ಮಾಡಿದ್ದಾರೆ ಅನ್ಸುತ್ತೋ ದಯವಿಟ್ಟು ಅವ್ರನ್ನ ಕೆಲ್ಸ್ ಕೊಡಿ ಇನ್ನೂ ಒಂದಷ್ಟು ಕೆಲಸ ಮಾಡ್ತೀವಿ ತುಂಬಾ ದೊಡ್ಡ ದೊಡ್ಡ ಕೆಲಸ ಮಾಡೋ ಒಂದು ಶಕ್ತಿ ಇದೆ ಆ ಶಕ್ತಿನ ಜಾಸ್ತಿ ಮಾಡಿ ಅಂತ ಕೇಳ್ಕೊತೀನಿ ತುಂಬಾ ಮಾತಾಡ್ಬೇಕು ಇನ್ನ ಟ್ರೈಲರ್ ಟೈಮ್ ಅಲ್ಲಿ ಮಾತಾಡ್ತೀನಿ ಅಂಡ್ ಈ ಸಿನಿಮಾ ಇಷ್ಟು ಇಷ್ಟೊಳ್ಳೆ ಪಾತ್ರ ಕೊಟ್ಟಿದ್ದಕ್ಕೆ ಗಿರೀಶ್ ಸರ್ಗೆ ಮತ್ತೆ ಮುನೇಗೌಡರು ಸರ್ಗೆ ಥ್ಯಾಂಕ್ ಯು ಸೋ ಮಚ್ ಸರ್ ಅಂಡ್ ನಮ್ಮನ್ನ ಇಷ್ಟು ಚೆನ್ನಾಗಿ ತೋರ್ಸಿದಕ್ಕೆ ನಮ್ಮ ಉದಯ ಲೀಲಾ ಕ್ಯಾಮರಾಮನ್ ಸರ್ ಥ್ಯಾಂಕ್ ಯು ಸೋ ಮಚ್ ಫಸ್ಟ್ ಟೈಮ್ ರೊಮ್ಯಾನ್ಸ್ ಎಲ್ಲ ಮಾಡಿದ್ದು ಸ್ವಲ್ಪ ಆಕ್ಷನ್ ರಗಡ್ಡು ಮಾಡಿ ಮಾಡಿ ಅಭ್ಯಾಸ ಇತ್ತು ಈ ಸಿನಿಮಾ ಮೂಲಕ ರೊಮ್ಯಾಂಟಿಕ್ ಹೀರೋ ಆಗಿ ತೋರಿಸಿದ್ದಾರೆ ತುಂಬಾ ಕ್ಯೂಟ್ ಆಗಿ ಕಾಣಿಸಿದಿರ ಅಂತ ನೋಡೋದವರೆಲ್ಲ ಹೇಳ್ತಿದ್ದಾರೆ ಸೊ ಇನ್ನೊಂದಷ್ಟು ಮಾತಾಡೋಣ ಟ್ರೈಲರ್ ಟೈಮಲ್ಲಿ ಸೊ ಥ್ಯಾಂಕ್ ಯು ಸೊ ಮಚ್ ನೀವೆಲ್ಲ ಬಂದಿದ್ದಕ್ಕೆ ನಮ್ಮ ಸಾಂಗ್ ಈ ಈ ನ ದೊಡ್ಡ ಹಿಟ್ ಮಾಡೋ ಜವಾಬ್ದಾರಿ ನಿಮ್ಮದು ನಾಗೇಂದ್ರ ಪ್ರಸಾದ್ ಸರ್ ಬಂದಿದ್ದಾರೆ ಅವರು ನಾನು ಧನ್ಯವಾದಗಳು ಹೇಳೋಕ್ಕೆ ಇಚ್ಛೆ ಪಡ್ತೀನಿ ನಾನು ತುಂಬ ಸಾಂಗ್ಸ್ ಕೇಳ್ತೀನಿ ಯಾವ ಸಾಂಗ್ ಚೆನ್ನಾಗಿದೆಯೋ ನಾನು ನೈಟ್ ಮಲಗಬೇಕಾದ್ರು ಕೂಡ ಆನ್ ಮಾಡಿಬಿಟ್ಟು ಮಲ್ಕೊತೀನಿ ಹಂಗಾಗಿ ಸಾಂಗ್ಸ್ ಅಂದರೆ ತುಂಬ ಇಷ್ಟ ನನಗೆ ನಮ್ಮ ಸಿನಿಮಾದಲ್ಲಿ ನೀವು ಬರ್ದಿರೋದಕ್ಕೆ ನಾನು ಧನ್ಯವಾದಗಳು ಹೇಳಕ್ಕೆ ಇಚ್ಛೆ ಪಡ್ತೀನಿ ಹಾಗೆ ಸಿನ್ಮಾ ನಂದು ನಮ್ಮ ಬ್ಯಾನರಲ್ಲಿ ಇದು ಫಸ್ಟ್ನೇ ಸಿನ್ಮಾ ಗಿರೀಶ್ ಅವರು ಬಂದು ನಾವು ಸಿನಿಮಾ ಮಾಡಬೇಕು ಅಂತೇಳಿ ಹೇಳ್ದಾಗ ಆ ಕತೆ ಕೇಳಿದೆ ನಾನು ನನಗಿನ್ ಸಿನ್ಮಾ ಕಡೆ ಏನು ಒಲವು ಇರಲಿಲ್ಲ ಯಾವಾಗ ಕತೆ ಕೇಳಿದ್ನೋ ಇಲ್ಲ ಚೆನ್ನಾಗಿದೆ ಮಾಡ ಹೇಳ್ಬಿಟ್ಟು ನಾವು ಸ್ಟಾರ್ಟ್ ಮಾಡಿದ್ವಿ ಒಳ್ಳೆ ಸಿನ್ಮಾ ಒಳ್ಳೆ ಕಂಟೆಂಟ್ ಇಟ್ಕೊಂಡು ಮಾಡಿದ್ದೀವಿ ತುಂಬ ಚೆನ್ನಾಗಿ ಬಂದಿದೆ ಫಸ್ಟ್ ಕಾಪಿ ನೋಡಿದಾಗ ನಾವು ಓ ನನಗೆ ಎಲ್ಲೋ ಈ ಸಿನಿಮಾ ನಾನು ಮಾಡಿದ್ದಕ್ಕೂ ಸಾರ್ಥಕವಾಯಿತು ಅಂತೇಳ್ಬಿಟ್ಟು ಅನಿಸ್ತಾ ಇದೆ ತುಂಬ ಚೆನ್ನಾಗಿದೆ ದಯಮಾಡಿ ಎಲ್ಲ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಬೇಕು ಅಂತೇಳ್ಬಿಟ್ಟು ನಾನು ಕರ್ನಾಟಕ ಜನತೆಗೆ ಕೇಳ್ಕೊಂತೀನಿ ಹಾಗೆ ಈ ಒಂದನೇ ತಾರೀಕು ನಮ್ಮ ಪೃಥ್ವಿ ಎಂಬಾರ್ ಹೇಳಿದಂಗೆ ಒಂದನೇ ತಾರೀಕು ಮತ್ತು ಎರಡನೇ ತಾರೀಕು ದುಬಾಯಿ ಮತ್ತು ಅಬುದಾಬಿಯಲ್ಲಿ ಆಲ್ರೆಡಿ ಎರಡು ದಿವಸಕ್ಕೆ ಸೋಲ್ಡ್ ಔಟ್ ಆಗಿದೆ ಅಲ್ಲಿ ಅಲ್ಲಿ ನಮ್ಮ ಸಂದಿಲ್ ಸಂದಿಲ್ ಅವರು ಅಲ್ಲಿನ ಇದನ್ನು ತೊಗೊಂಡಿದ್ದಾರೆ ಮತ್ತೆ ನಮ್ಮ ಕರ್ನಾಟಕ ಚಂದನ್ ಸುರೇಶ್ ಒಳ್ಳೆಯ ಅಮೌಂಟ್ಗೆ ನಮಗೆ ತಗೊಂಡಿದ್ದಾರೆ ಇನ್ನೇನು ಹೇಳೋಣ ತುಂಬ ಚೆನ್ನಾಗಿದೆ ಈ ಸಿನಿಮಾ ಇಡೀ ಕನ್ನಡ ಚಿತ್ರರಂಗದಲ್ಲಿ ಎಸ್ ಎಸ್ ಪಿ ಕಂಡಂಥ ಸಿನಿಮಾಗಳಲ್ಲಿ ಆ ಸಾಲಿಗೆ ಸೇರುತ್ತೆ ಅಂತೇಳಿ ನನ್ನ ಅನಿಸಿಕೆ ಆಮೇಲೆ ಯಾರೇ ಆಗಲಿ ಬಂದು ನೋಡಿದವರು ಆ ಥಿಯೇಟ್ರಲ್ಲಿ ಟೆನ್ ಪರ್ಸೆಂಟ್ ಜನ ಈ ಸಿನಿಮಾ ಚೆನ್ನಾಗಿಲ್ಲ ಅಂತೇಳಿದರೆ ನಾನು ಆನೆಸ್ಟಿಯಾಗಿ ಹೇಳ್ತೀನಿ ಯಾರು ಚೆನ್ನಾಗಿಲ್ಲ ಏನಕ್ಕೆ ಚೆನ್ನಾಗಿಲ್ಲ ಅಂತೇಳಿದರೆ ಅವ್ರ ಟಿಕೆಟ್ ದುಡ್ಡು ನಾನು ವಾಪಸ್ ಕೊಡೋಕೆ ರೆಡಿ ಇದೀನಿ ಅಂತ ನಿಮ್ಮ ಮೂಲಕ ಹೇಳೋಕ್ಕೆ ನಾನು ಇಚ್ಛೆ ಮಾಡ್ತೀನಿ ನಮಸ್ಕಾರ ದಯಮಾಡಿ ಎಲ್ಲ ಥಿಯೇಟ್ರಿಗೆ ಬಂದು ನೋಡಬೇಕು ಅಂತೇಳ್ಬಿಟ್ಟು ನಾನು ಈ ಮೂಲಕ ಹೇಳ್ತೀನಿ ಆಮೇಲೆ ನಮ್ಮ ಪೃಥ್ವಿ ಎಂಬವರಾಗಲಿ ಪ್ರಮೋದ್ ಆಗಲಿ ತುಂಬ ಚೆನ್ನಾಗಿ ಅವರು ಆಕ್ಟಿಂಗ್ ಮಾಡಿದ್ದಾರೆ ಡೈರೆಕ್ಟರ್ ಬಂದು ಹೇಳ್ಬೇಕಾದ್ರೆ ಅಹ್ ಇವ್ರದು ರತ್ನ ಪ್ರಪಂಚ ಸಿನಿಮಾ ನೋಡಿ ನಾನು ಇವರೇ ಇರಲಿ ಅಂತ ಹೇಳ್ಬಿಟ್ಟು ಮಾಡಿದೆ ಮತ್ತೆ ದಿಯಾ ಫಿಲಂ ಅವರದು ಮೊದಲೇ ಇದ ನೋಡಿದ್ದೆ ನಾನು ಹಂಗಾಗಿ ಅವ್ರು ತುಂಬಾ ಈ ಸಿನಿಮಾದಲ್ಲಿ ಶ್ರಮ ಪಟ್ಟಿದ್ದಾರೆ ಅವರು ಈ ಮೂಲಕ ಈ ಸಿನಿಮಾ ಮೂಲಕ ಇನ್ನೂ ಒಂದೆಲ್ಲೋ ಎತ್ತರ್ಕೋಬೇಕು ಅಂತ ಬಯಸ್ತೀನಿ ನಮಸ್ಕಾರ ಸರ್ ಸಿನಿಮಾ ಏನು ಡಿಲೇ ಇಲ್ಲ ನಂದು ಮಧ್ಯದಲ್ಲಿ ನನಗೆ ಎಲೆಕ್ಷನ್ ಒಂದು ಸಿಕ್ಸ್ ಮಂತ್ ಎಲೆಕ್ಷನ್ ಬಂತು ನಾನು ಎಲೆಕ್ಷನ್ ಈ ಸಿನಿಮಾ ಸ್ಟಾರ್ಟ್ ಮಾಡೋಕೆ ಮೊದಲು ಎಲೆಕ್ಷನ್ಗೆ ಏನು ಐಡಿಯಾ ಇರಲಿಲ್ಲ ನಮಗೆ ಎಲೆಕ್ಷನ್ ಬಂದಾಗ ಒಂದು ಸಿಕ್ಸ್ ಮಂತ್ ಗ್ಯಾಪ್ ಕೊಟ್ವಿ ಆಮೇಲೆ ಈ ಸಿನಿಮಾ ನೋಡಿದಾಗ ಗೊತ್ತಾಗುತ್ತೆ ನಿಮಗೆ ಏನಕ್ಕೆ ಅಂದರೆ ಬೆಂಗಳೂರು ಮೈಸೂರು ಕಳಸಾ ಹಾವೇರಿ ಕನ್ಯಾಕುಮಾರಿ ಆಮೇಲೆ ಯಾವುದದು ಕೇರಳ ಮುನ್ನಾರು ಎಲ್ಲ ಕಡೆಯನ್ನು ಶೂಟಿಂಗ್ ಮತ್ತೆ ಡೇಟ್ಸು ಈಗ ಎಲ್ರೂ ಒಂದು ಕಡೆ ಕೂಡ ಹಾಕ್ಬೇಕಲ್ವಾ ಆ ಡೇಟ್ಸು ಮತ್ತೆ ಅದೆಲ್ಲ ಮಾಡ್ಕೊಂಡು ಮಾಡಿದರೆ ಆಮೇಲೆ ರೀ ರೆಕಾರ್ಡಿಂಗ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಈ ಸಿನಿಮಾ ನೋಡಿದ್ಮೇಲೆ ನಿಮ್ಗೆ ಗೊತ್ತಾಗುತ್ತೆ ವಿಜಯ್ ಕೆಪಾಸಿಟಿ ಏನು ಅಂತ ಹೇಳ್ಬಿಟ್ಟು ಸಂಗೀತ ನಿರ್ದೇಶಕ ಕೆಪಾಸಿಟಿ ಏನು ಅಂತ ಹೇಳ್ಬಿಟ್ಟು ರೀ ಅಲ್ಲಿ ಗೊತ್ತಾಗುತ್ತೆ ಯಾಕಂದ್ರೆ ಚೆನ್ನಾಗಿ ಬರುವಾಗ ಅವ್ರಿಗೆ ನಾವು ಏನು ಇದು ಮಾಡಕ್ ಹೋಗ್ಬಾರ್ದು ಆಯ್ತು ಮಾಡ್ರಪ್ಪ ಅಂತೇಳ್ಬಿಟ್ಟು ಇದು ಮಾಡಿದೆ ಅದ್ರಲ್ಲಿ ಸ್ವಲ್ಪ ಲೇಟ್ ಆಗಿದೆ ಅದ್ಬಿಟ್ಟು ಬೇರೆ ಏನೇನಿಲ್ಲ ಅನುಭವ ಸುಮಾರಿದೆ ಇದೆ ಸರ್ ಅನುಭವ ಸುಮಾರಿದೆ ಇದೆ ಇರುತ್ತೆ ಈಗ ನಾನು ಸೆಕೆಂಡ್ ಸಿನ್ಮಾ ಮಾಡ್ತಾ ಇದ್ದೀನಿ ಆಲ್ಮೋಸ್ಟ್ ಇದರಲ್ಲಿ ಒಂದು ಸ್ವಲ್ಪ ಕಲ್ತಿದ್ದೀನಿ ಅದ್ರಲ್ಲಿ ಒಂದು ಸ್ವಲ್ಪ ಕಲ್ತೀನಿ ಮೂರನೇ ಸಿನಿಮಾ ಆದಾಗ ಇನ್ನೊಂದು ಸ್ವಲ್ಪ ಕಲ್ತೀನಿ ಕಲಿತಾನೇ ಇರಬೇಕು ನೋಡಿ ನಮ್ಮದೇನು ಅಂದರೆ ಒಂದು ಯಾವುದೇ ಕೆಲಸ ಮಾಡಬೇಕಾದ್ರೂ ಪರ್ಫೆಕ್ಟಾಗಿ ಕೆಲಸ ಮಾಡಬೇಕು ಅದು ಪ್ರತಿಫಲ ಆಮೇಲೆ ಮಾಡೋ ಕೆಲಸನ ಪರ್ಫೆಕ್ಟಾಗಿ ಮಾಡಬೇಕು ಆ ಕೆಲಸನ ಇದರಲ್ಲಿ ಮಾಡಿದ್ದೀನಿ ಗೊತ್ತಾಗುತ್ತೆ ಯಾವ ರೀತಿ ಅಂತ ಓಕೆ ಥ್ಯಾಂಕ್ ಯು